ಮೀನುಗಾರರ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಹಿಳಾ ಕಾಂಗ್ರೆಸ್ನ ಮಂಗಳಪ್ರಕಾಶ್ ಅವರ ಸ್ವಗೃಹದಲ್ಲಿ ಇಂದು ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡಲಾಗಿದೆ. ಕಾರ್ಯಕ್ರಮದಲ್ಲಿ ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ಇಂದಿರಾ ಗಾಂಧಿ, ಕಲ್ಪನಾ ಚಾವ್ಲಾ ಹಾಗೂ ಸಾಲುಮರದ ತಿಮ್ಮಕ್ಕ ಸೇರಿದಂತೆ ಅನೇಕ ಮಹಾನ್ ಮಹಿಳೆಯರ ಸಾಧನೆಗಳನ್ನು ಸ್ಮರಿಸಲಾಗಿದೆ. ಅವರ ಆದರ್ಶಗಳು ಮತ್ತು ಸಿದ್ಧಾಂತಗಳನ್ನು ನಾವು ಜೀವನದಲ್ಲಿ ಮೈಗೂಡಿಸಿಕೊಳ್ಳಬೇಕು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಈ ವೇಳೆ ಮಾತನಾಡಿದ ಮಂಗಳಪ್ರಕಾಶ್ ಹಾಗೂ ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯೆ ನಾರಾಯಣಮ್ಮ, ಮಹಿಳೆಯರು ಯಾವುದರಲ್ಲಿಯೂ ಕಡಿಮೆ ಇಲ್ಲ ಎಂಬುದನ್ನ ಇತಿಹಾಸವೇ ಸಾಬೀತುಪಡಿಸಿದೆ. ಇಂದಿನ ಕಾಲದಲ್ಲಿ ಮಹಿಳೆಯರು ಶಿಕ್ಷಣ, ರಾಜಕೀಯ, ವಿಜ್ಞಾನ, ಕ್ರೀಡೆ, ಉದ್ಯಮ ಸೇರಿದಂತೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಮುಂಚೂಣಿಯಲ್ಲಿ ಇದ್ದಾರೆ. ಒಂದು ಕುಟುಂಬದ ಬೆಳವಣಿಗೆಗೆ ಮಹಿಳೆಯರ ಪಾತ್ರ ಅತ್ಯಂತ ಮಹತ್ವದ್ದು. ಮಹಿಳೆಯರನ್ನ ಗೌರವಿಸುವ ಸಮಾಜವೇ ಅಭಿವೃದ್ಧಿ ಹೊಂದುತ್ತದೆ. ಮಹಿಳೆಯರು ಶಕ್ತಿ ಮತ್ತು ಭಕ್ತಿಯ ಪ್ರತೀಕ. ಮಹಿಳೆಯರ ಸಬಲೀಕರಣವೇ ನಿಜವಾದ ಸಾಮಾಜಿಕ ಬದಲಾವಣೆಗೆ ದಾರಿ ಸಾಧನ ಮತ್ತು ಛಲ ಮಹಿಳೆಯರಲ್ಲಿ ತುಂಬಿಕೊಂಡಿದೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಮಹಿಳೆಯರು ತಮ್ಮ ಛಾಪನ್ನ ಮೂಡಿಸ್ತಾ ಇದ್ದು ದೇಶದ ಅಭಿವೃದ್ಧಿಗೆ ಮಹತ್ತರ ಕೊಡುಗೆಯನ್ನ ನೀಡುತ್ತಿದ್ದಾರೆ. ಗಂಡಸರ ಸಾಧನೆಗೆ ಮಹಿಳೆಯರ ಶ್ರಮವೇ ಬೆನ್ನೆಲುಬು. ಮನೆಯಲ್ಲಿ ಕುಟುಂಬದ ಜವಾಬ್ದಾರಿ ನಿರ್ವಹಿಸುವುದರ ಜೊತೆಗೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲ್ಪಿಸಿ ಹೊರಗಿನ ಕ್ಷೇತ್ರಗಳಲ್ಲೂ ಸಾಧನೆಯನ್ನ ಮಾಡ್ತಾ ಇದ್ದಾರೆ. Bureau report Salahuddin, N K S T V four, Chikkaballapur.
ಇವತ್ತಿನ ದಿನ ನಾವೆಲ್ಲ ಮಹಿಳೆಯರು ಸೇರಿ ಬಹು ಮುಖ್ಯವಾದ ಮಹಿಳಾ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಮಹಿಳಾ ದಿನಾಚರಣೆ ಮಹಿಳೆಯರಿಗೋಸ್ಕರನೇ ಆಚರಿಸೋದಕ್ಕೆ ನನಗೆ ತುಂಬ ಸಂತೋಷ ಆಗಿದೆ. ಇಲ್ಲಿ ಸರ್ ನೆರೆದಿರುವ ಎಲ್ಲ ಮಹಿಳೆಯರಿಗೂ ನಮ್ಮ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳೆಯರು ಅಂದರೆ ಒಂದು ಶಕ್ತಿ, ಮಹಿಳೆಯರು ಅಂದರೆ ಒಂದು ಭಕ್ತಿ. ಭಕ್ತಿ ಯಾಕೆ ಅಂದರೆ ಇಂಡಿಯಾದಲ್ಲಿ ಮಹಿಳೆಯರಿಗೆ ಅತ್ಯುನ್ನತ ಸ್ಥಾನವನ್ನು ಕೊಟ್ಟಿದ್ದಾರೆ, ಯಾವ ದೇಶದಲ್ಲೂ ಕೊಟ್ಟಿಲ್ಲ. ಇಂಡಿಯಾದಲ್ಲಿ ಅತ್ಯುನ್ನತ ಸ್ಥಾನವನ್ನು ಕೊಟ್ಟಿದ್ದಾರೆ. ಇಂಡಿಯಾ ಮಹಿಳೆಯನ್ನ ಏನಕ್ಕೆ ಹೋಲಿಸಿದ್ದಾರೆ ಅಂದರೆ ಭಾರತ ಮಾತೆ ಅಂತಾರೆ. ಯಾಕೆ ನಮ್ಮ ಇಂಡಿಯಾಗೆ ಭಾರತ ಮಾತೆ ಅಂತ ಮಹಿಳೆಗೆ ಹೋಲಿಸಿದ್ದಾರೆ. ಕನ್ನಡ ಮಾತೆ, ಕನ್ನಡ ಕರ್ನಾಟಕವನ್ನು ಕನ್ನಡ ಮಾತೆ ಅಂತ ಕನ್ನಡ ಮಾತೆ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಅದಕ್ಕೋಸ್ಕರ ನಮಗೆ ತುಂಬ ಹೆಮ್ಮೆ ಆಗುತ್ತೆ. ಹಾಗೂ ಮಹಿಳೆಯರು ಇವತ್ತಿನ ದಿನ ಯಾರೇ ಆಗಿರ್ಬೋದು ತುಂಬ ಸಾಧನೆ ಮಾಡ್ತಾರೆ. ಈಗ ರಿಸಲ್ಟ್ ಬಂತು ಅನ್ನಿ, ಎಸ್ ಎಲ್ ಸಿಯಲ್ಲಿ ಮಹಿಳೆಯರದೇ ಮೇಲುಗೈ, ರಿಸಲ್ಟಲ್ಲಿ ಪಿ ಯು ಸಿಯಲ್ಲೂ ಮಹಿಳೆಯರದೇ ಮೇಲುಗೈ. ಅವರೆಲ್ಲರಿಗೂ ಮಹಿಳಾ ದಿನಾಚರಣೆ ಶುಭಾಶಯಗಳು. ಎಲ್ಲ ಸ್ಥಾನ ಇದರಲ್ಲೂ ವೃತ್ತಿಯಲ್ಲೂ ಮಹಿಳೆಯರು ತುಂಬ ಮುಂದೆ ಮುಂದುವರೆದಿದ್ದಾರೆ. ಮುಂದುವರೆದಿರೋದಕ್ಕೋಸ್ಕರ ನಮಗೆ ತುಂಬ ಖುಷಿ ಆಗ್ತಾ ಇದೆ. ಹಾಗೂ ಈ ಮಹಿಳೆಯರಿಗೆ ಯಾವುದೇ ಒಂದು ಕೆಲಸ ಕೊಟ್ಟರು ಶ್ರದ್ಧೆಯಿಂದ, ಭಕ್ತಿಯಿಂದ ಹಾಗೂ ನಿಯತ್ತಿನಿಂದ ಮಾಡ್ತಾರೆ. ಯಾವುದೇ ಕೆಲಸ ಆಗಲಿ, ಈಗಿನ ಕಾಲದಲ್ಲಿ ಇಂಥ ಕೆಲಸ ಇನ್ನೇದಿಲ್ಲ. ಮುಂದಿನ ಕಾಲದಲ್ಲಿ ಅಡುಗೆ ಮಾಡೋದಕ್ಕೆ ಮಾತ್ರ ಇರ್ತಾ ಇದ್ರು, ಈಗೇನು ಇಲ್ಲ. ಫ್ಲೈಟ್ ಓಡಿಸೋದ್ರಿಂದ ಹಿಡಿದು ಎಲ್ಲ ವಿಧದಲ್ಲೂ ಟ್ರೈನ್ ಓಡಿಸೋದು, ಫ್ಲೈಟ್ ಓಡಿಸೋದು, ಆಟೋ ಓಡಿಸೋದ್ರಿಂದ ಮಹಿಳೆಯರೇ ಅತ್ಯುನ್ನತ ಸ್ಥಾನ ಪಡೆದಿದ್ದಾರೆ. ಅದಕ್ಕಾಗಿ ನಮಗೆ ತುಂಬ ಖುಷಿ ಆಗುತ್ತೆ. ಪ್ರತಿಯೊಂದು ವೃತ್ತಿಯಲ್ಲೂ ಮಹಿಳೆಯರೇ ಮುಂದು ಮುಂದಿದ್ದಾರೆ. ಹಾಗೂ ಮುಂದೆ ಹಿಂದಿನ ಹಿಂದೆ ಒನಕೆ ಓಬವ್ವ ಆಗಿರ್ಬೋದು. ಒನಕೆ ಓಬವ್ವ ಅವ್ರ ಗಂಡನ್ನ ಊಟಕ್ಕೆ ಕೂಡ್ಸಿದ್ರೆ ನಮ್ಮ ಶತ್ರುಗಳು ಒನಕೆ ಕಿಂಡಿಯಲ್ಲಿ ದೂರ್ತಾ ಇದ್ರು, ಹೈದರಾಲಿ ಶತ್ರುಗಳು. ಒನಕೆ ಓಬವ್ವ ಒಬ್ಬರೇ ಯುದ್ಧ ಒಬ್ಬಳೇ ಯುದ್ಧ ಮಾಡಿದ್ದಾರೆ. ಅದು ನಮ್ಮ ಹೆಮ್ಮೆ, ಮಹಿಳೆಯರಿಗೆಲ್ಲ ಹೆಮ್ಮೆ. ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ ಗಂಡ ವಿಧಿವಶರಾದ್ರು, ಅದು ಹತಾಶರಾದ ಆಗದೆ ಯುದ್ಧವನ್ನು ಮುಂದುವರಿಸಿದ್ರು. ಇನ್ ಬ್ರಿಟಿಷ್ ಅವ್ರ ಮೇಲೆ ಯುದ್ಧವನ್ನು ಮುಂದುವರಿಸಿದ್ರು. ಹತಾಶರಾಗದೆ ಗಂಡ ಸತ್ತಿದ್ದನಲ್ಲ ತ ಧೈರ್ಯ ಕುಂದದೆ ಯುದ್ಧವನ್ನು ಮುಂದುವರಿಸಿದ್ರು. ಅದೇ ರೀತಿ ನಮ್ಮ ಉಕ್ಕಿನ ಮಹಿಳೆ ಇಂದಿರಾಜಿಯವರು ನಮ್ಮ ದೇಶಕ್ಕೆ ಪ್ರಧಾನಿಯಾಗಿದ್ರು. ಒಬ್ಬರೇ ಇದುವರೆಗೂ ನಮ್ಮ ಇಂಡಿಯಾದಲ್ಲಿ ಒಬ್ಬ ಮಹಿಳೆನೇ ಪ್ರಧಾನಿಯಾಗಿದ್ದಿದ್ದು. ಎಲ್ಲ ದೇಶಗಳವರನ್ನು ಅವ್ರಿಗೆ ಅವ್ರಿಗೆ ಉಕ್ಕಿನ ಮಹಿಳೆ ಅಂತ ಇದ್ರು. ಪ್ರತಿಯೊಂದು ದೇಶದಲ್ಲೂ ಅವರ ಒಂದು ಹೆಸರಾಂತ ಒಂದು ಪ್ರಧಾನಮಂತ್ರಿಯಾಗಿದ್ದರು. ಅವರು ಒಂದು ಒಂದು ಒಂದೊಂದು ಒಂದೊಂದು ಪಾತ್ರ ಹೆಚ್ಚಿದೆ, ಅತಿ ಹೆಚ್ಚಿದೆ. ಹಾಗೂ ನಮ್ಮ ಸ ಕಲ್ಪನಾ ಚಾವ್ಲಾ ಅವರು ಅವರು ನಮ್ಮ ದೇಶಕ್ಕೆ ಸೈಂಟಿಸ್ಟ್ ಆಗಿದ್ದರು. ಅವರು ಪಾಪ ವಿಧಿವಶರಾದರು. ಅವರು ಕಾರ್ಯರೂಪದಲ್ಲಿದ್ದಾಗೆ ಧೈರ್ಯವಂತೆ ಆಗಿ ಅವರು ಚಂದ್ರ ಯಾನಕ್ಕೆ ಹೋಗಿ ಅಲ್ಲಿ ವಿಧಿವಶರಾದರು. ಅವ್ರಿಗೂ ಸಹ ನಾನು ಒಂದು ಅಭಿನಂದನೆಗಳನ್ನು ತಿಳಿಸ್ ತಿಳಿಸ್ತಾ ಇದ್ದೀನಿ. ಪ್ರತಿಯೊಂದು ಸ್ಥಾನದಲ್ಲೂ ದೇಶದ ಅಭಿವೃದ್ಧಿಯಲ್ಲಿ ಎಲ್ಲ ಸ್ಥಾನದಲ್ಲೂ ನಮ್ಮ ಮಹಿಳೆಯರದೇ ಮೈಲುಗೈ. ಮಹಿಳೆಯರಿಗೆ ಯಾವುದೇ ಕೆಲಸ ಕೊಟ್ಟರು ಶ್ರದ್ಧೆಯಿಂದ ಮಾಡ್ತಾರೆ, ನಿಷ್ಠೆಯಿಂದ ಮಾಡ್ತಾರೆ. ಯಾವುದೇ ರೀತಿ ಎಂಥ ಕೆಲಸ ಆದರೂ ಆಗಲಿ, ಕಷ್ಟದ ಕೆಲಸನೂ ಅಂತ ಏನೂ ಇಲ್ಲ, ಕಷ್ಟದ ಕೆಲಸನೂ ಮಾಡ್ತಾರೆ, ಸುಲಭದ ಕೆಲಸನೂ ಮಾಡ್ತಾರೆ. ಯಾವುದೇ ಕೆಲಸ ಮಾಡಿದ್ರು ಅವ್ರು ಮುಂದುವರಿತಾನೆ ಇದ್ದಾರೆ. ಸಾಲು ಮರದ ತಿಮ್ಮಕ್ಕ ಆಗಿರ್ಬೋದು, ಪಾಪ ಸಾಲು ಮರದ ತಿಮ್ಮಕ್ಕ ಮಕ್ಕಳಿಲ್ಲದ ಕಾರಣ ಗಿಡಗಳನ್ನು ಬೆಳೆಸಿ ಎಷ್ಟೋ ಸಾಲು ಮರಗಳನ್ನು ಬೆಳೆಸಿ ಅವರು ನೀರು ಎಲ್ಲಿ ಎಲ್ಲದೆ ಇದು ಅವರು ಅವರ ಒಂದು ನೆರಳು ಈಗಲೂ ಜನರು ತಗೊಳ್ತಾ ಇದ್ದಾರೆ. ಸಾಲದ ಮರಕ್ಕೆ ಒಂದು ಉದಾಹರಣೆ ಇರ್ಬೋದು. ಇದೇ ರೀತಿ ಹಲವಾರು ಮಹಿಳೆಯರಿದ್ದಾರೆ. ಹಲವಾರು ಮಹಿಳೆಯರಿಗೆ ನಮ್ಮನ್ನ ಒಂದು ಮಹಿಳಾ ದಿನಾಚರಣೆ ಶುಭಾಶಯಗಳು.
ಪ್ಲಾನಿಂಗ್ ಡೈರೆಕ್ಟ್ರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಚಿಕ್ಕಬಳ್ಳಾಪುರ. ಮಹಿಳೆಯರು ಇವತ್ತು ಮಹಿಳೆಯರ ಒಂದು ವುಮೆನ್ಸ್ ಡೇ ಅಂತ ಏನಿದೆ, ಮಹಿಳೆಯರಿಗೆ ಎಲ್ಲರಿಗೂ ನಾವು ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತು ಸೋನಿಯಾ ಗಾಂಧಿ ಅವ್ರಿಗೂ ಕೂಡ ಮಹಿಳೆಯರ ಪರವಾಗಿ ಅವ್ರಿಗೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಆಮೇಲೆ ಪ್ರಿಯಾಂಕಾ ಗಾಂಧಿಗೂ ಕೂಡ ಇವತ್ತು ಮಹಿಳೆಯರ ಪರವಾಗಿ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಇವತ್ತು ಏಕೆ ಈ ಇಬ್ಬರನ್ನ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗ ಸೋನಿಯಾ ಗಾಂಧಿ ಮನಮೋಹನ್ ಸಿಂಗ್ಗೆ ಅವ್ರ ಹುದ್ದೆಯನ್ನು ಬಿಟ್ಟುಕೊಟ್ರು ಅಂದರೆ ಅವರು ಮಹಿಳೆಯರಲ್ಲಿ ಎಷ್ಟು ತ್ಯಾಗದ ಒಂದು ಮನೋಭಾವನೆ ಇದೆ ಅಂತಂದರೆ ಅದಕ್ಕೆ ಸೋನಿಯಾ ಗಾಂಧಿ ಅವರು ಒಂದು ನಿದರ್ಶನ. ಇವತ್ತು ಪ್ರತಿ ಬಡವ್ರ ಮನೆಗೆ ಹೋಗ್ಬಿಟ್ಟು ಏನೇ ಅವ್ರ ಕಷ್ಟ ಸುಖ ವಿಚಾರಿಸ್ತಾ ಇದ್ದಾರೆ ಅಂದರೆ ಪ್ರಾಣದ ಒಂದು ಹಂಗು, ಪ್ರಾಣದ ಮೇಲೆ ಭಯ ಇಲ್ದಿರ ಇವತ್ತು ಪ್ರಿಯಾಂಕಾ ಗಾಂಧಿ ಮತ ಹೋಗ್ತಾ ಇದ್ದಾರೆ ಅಂದರೆ ಅಲ್ಲಿಗೆ ಮಹಿಳೆಯರಿಗೆ ಒಬ್ಬ ಬಡವರ ಬಗ್ಗೆ ಆಗಲಿ, ಒಂದು ತ್ಯಾಗದ ಮನೋಭಾವನೆ ಆಗಲಿ, ಇನ್ನೊಬ್ರಿಗೆ ಸಹಾಯ ಮಾಡಬೇಕನ್ನೋ ಒಂದಾಗಲಿ, ಈ ದೇಶವನ್ನು ಒಂದು ಅಭಿವೃದ್ಧಿಯತ್ತ ಪಥದ ಕಡೆ ತಗೊಂಡು ಬರಬೇಕು ಅನ್ನೋ ಒಂದು ಛಲದಿಂದ ಛಲ ಇರೋದಂತಂದರೆ ಮಹಿಳೆಯರಲ್ಲಿ ಫಸ್ಟ್ ಇರೋದು ಛಲ ಅನ್ನೋದು ಇರ್ತದೆ ಮಹಿಳೆಯರಿಗೆ. ಇವತ್ತು ಸತಿ ಅನುಸೂಯ ಅವರು ಮೃತ್ಯುಂಜಯನ ಎದುರಿಸಿದ್ರು. ಅಂದ್ರೆ ಒಬ್ಬ ಗಂಡಸು ಇವತ್ತು ಸಮಾಜದಲ್ಲಿ ಯಾವುದೇ ಒಂದು ಕಾರ್ಯರೂಪದಲ್ಲಿ ಆತನ ಮುಂದೆ ಬರ್ಬೇಕಾದ್ರೆ ಅವ್ರ ಹಿಂದೆ ಒಂದು ಮಹಿಳೆಯರು ಇದ್ದೇ ಇರ್ತದೆ. ಆ ಮಹಿಳೆಯರ ಒಂದು ಶಕ್ತಿಯಿಂದ ಇವತ್ತು ಗಂಡಸರು ಕೂಡ ಮುಂದೆ ಅವರ ಒಂದು ಪ್ರೇರಣೆಯಿಂದ ಅವ್ರು ಮುಂದೆ ಬರ್ತದೆ. ಯಾಕಂತಂದ್ರೆ ಒಂದು ಸಂಸಾರದ ಒಂದು ಹೊರೆಯನ್ನು ಹೊತ್ಕೊಂಡು, ಮಕ್ಕಳ ಒಂದು ಅವರ ಒಂದು ವಿದ್ಯಾಭ್ಯಾಸದ ಕಡೆ ಹೊರೆ ಹೊತ್ಕೊಂಡು, ಮಕ್ಕಳನ್ನ ಎಲ್ಲ ರೀತಿಯಲ್ಲಿ ಅವ್ರ ಪೋಷಣೆಯಿಂದ ಹಿಡಿದು ಎಲ್ಲ ತನ್ನ ಹೆಗಲ ಮೇಲೆ ಹಾಕ್ಕೊಂಡು ಮಹಿಳೆ ಇವತ್ತು ಒಂದು ಶಕ್ತಿ ರೂಪಿಯಾಗಿ ಇವತ್ತು ತಾಳ್ತಾ ಇದ್ದಾರೆ ಅಂತಂದ್ರೆ ಇವತ್ತು ಪ್ರತಿ ದೇವಾನ್ ದೇವತೆಗಳಲ್ಲೂ ಕೂಡ ಆ ಮಹಿಳೆಯರದೇ ಫಸ್ಟ್ ಪಾತ್ರ. ಅದೇ ರೀತಿಯಲ್ಲಿ ಮಹಿಳೆಯರಿಗೆ ಒಂದು ಹೆಚ್ಚಿನ ಒಂದು ಸ್ಥಾನಮಾನವನ್ನು ಕೊಡಬೇಕು, ಅವ್ರಿಗೆ ಹೆಚ್ಚಿನ ಒಂದು ಶಕ್ತಿ ತುಂಬಿದ್ರೆ ಮಹಿಳೆಯರು ಏನೆಲ್ಲ ಸಾಧಿಸ್ತಾರೆ ಅನ್ನೋದಕ್ಕೆ ಈ ವುಮೆನ್ಸ್ ಡೇ ಅನ್ನೋದೇ ಒಂದು ನಿದರ್ಶನ ಅಂತ ಹೇಳ್ಬಿಟ್ಟು ನಾನು ಮಹಿಳೆಯರ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಮಹಿಳೆಯರಿಗೆ ಎಲ್ಲರಿಗೂ ಕೂಡ ನನ್ನ ಒಂದು ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.